ಈ ಒಂದು ದೇವ ಈ ದೇವಾಲಯಕ್ಕೆ ಭೇಟಿ ನೀಡಿದರೆ ಭೂತ, ಪ್ರೇತ, ದುಷ್ಟ ಗ್ರಹಗಳು ದೂರವಾಗುತ್ತವೆ, ಇಷ್ಟಾರ್ಥಗಳು ಈಡೇರುತ್ತವೆ. ಭಕ್ತರ ಪಾಲಿಗೆ ಕಲ್ಪ ತರುವ ಮತ್ತು ವರಗಳನ್ನು ಕೊಡುವ ಈ ಭಗವಂತನ ದರ್ಶನ ಮಾಡುವುದರಿಂದ ಭೂತ, ಪ್ರೇತ, ದುಷ್ಟ ಗ್ರಹಗಳು ದೂರವಾಗುತ್ತವೆ. ಹೀಗಾಗಿ ಈ ದೇವಾಲಯವು ಪ್ರೇತ ದುಷ್ಟ ಗ್ರಹಗಳ ನಿವಾರಕ ಎಂದು ಪ್ರಸಿದ್ಧವಾಗಿದೆ. ಕಡೆ ಕಾರ್ತಿಕ ಸೋಮವಾರ ದಿನದಂದು ದುಷ್ಟ ಸಂಹಾರಕ ವೀರಾಂಜನೇಯ ಸ್ವಾಮಿ ಮೂರ್ತಿಗೆ ಗಂಧದ ವಿಶೇಷ ಅಲಂಕಾರದೊಂದಿಗೆ ಬೆಟ್ಟದ ತುದಿಯಲ್ಲಿರುವ ಅಂಬಾಜೇಶ್ವರ ಸ್ವಾಮಿಗೆ ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಂಬಾಜಿದುರ್ಗದ ದುಷ್ಟ ಸಂಹಾರಕ ವೀರಾಂಜನೇಯ ಸ್ವಾಮಿ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗದ ಬೆಟ್ಟದ ಮೇಲೆ ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಪುರಾತನ ಆಂಜನೇಯ ಸ್ವಾಮಿ ವಿಗ್ರಹವಿದ್ದು, ಒಮ್ಮೆ ಕಾವಲಗಾನಹಳ್ಳಿ ಗ್ರಾಮಕ್ಕೆ ಸೇರಿದ ನಾರಾಯಣಸ್ವಾಮಿ ಎಂಬ ವ್ಯಕ್ತಿಗೆ ಸಾಕ್ಷಾತ್ ಆಂಜನೇಯ ಸ್ವಾಮಿ ಕನಸಿನಲ್ಲಿ ಬಂದು, ನಾನು ಅಂಬಾಜಿದುರ್ಗದ ಬೆಟ್ಟದ ಮೇಲೆ ನೆಲೆಸಿದ್ದೇನೆ, ನನ್ನ ಸೇವೆ ಮಾಡು ಎಂದು ತಿಳಿಸಲಾಗಿ, ಅದೇ ವ್ಯಕ್ತಿಯು ದೇವರ ಮೂರ್ತಿಯನ್ನು ಹುಡುಕಿಕೊಂಡು ಬಂದ ಸಂದರ್ಭದಲ್ಲಿ ಕಂಡ ಅದ್ಭುತ, ಅಲ್ಲಿ ಶಿಥಿಲಾ ಅವಸ್ಥೆಯಲ್ಲಿದ್ದ ದೇವರ ಮೂರ್ತಿಯನ್ನು ಕಂಡು ವಿಸ್ಮಯನಾಗಿ ದೇವರ ಸೇವೆಯನ್ನು ಮಾಡಲು ಕಂಕಣ ಕಟ್ಟಿ ಬೆಟ್ಟಕ್ಕೆ ಹೋಗಿ ಬರಲು ರಸ್ತೆ ಮಾರ್ಗ, ದುಷ್ಟ ಸಂಹಾರಕ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ, ತುದಿ ಬೆಟ್ಟದ ಮೇಲೆ ನೆಲೆಸಿರುವ ಕುಂಬೇಶ್ವರ ಅಂಬೇಜೇಶ್ವರ ದೇವಾಲಯ ಜೀರ್ಣೋದ್ಧಾರ ಸೇರಿದಂತೆ ದೇವಾಲಯಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ನಿತ್ಯ ಅನ್ನದಾಸೋಹ ಮತ್ತು ಗೋಶಾಲೆಯನ್ನು ಆರಂಭಿಸಿ ಪ್ರತಿನಿತ್ಯ ಭಕ್ತಾದಿಗಳನ್ನು ದೇವಾಲಯಕ್ಕೆ ಕರೆತರಲು ಉಚಿತ ವಾಹನ ಸೌಲಭ್ಯ ಕಲ್ಪಿಸಿ ದೇವಾಲಯದ ಧರ್ಮದರ್ಶಿಗಳಾಗಿ ನಿರಂತರ ದೇವರ ಸೇವೆಯನ್ನು ಸಲ್ಲಿಸುತ್ತಿರುವ ಆ ವ್ಯಕ್ತಿ ನಿಜವಾಗಲೂ ಒಬ್ಬ ಅಸಾಮಾನ್ಯ ಸಾಧಕನೆಂದು ಸೇವಕನೆಂದು ಬಣ್ಣಿಸಬಹುದಾಗಿದೆ. ದೇವಾಲಯಕ್ಕೆ ರಸ್ತೆ ಮಾಡುವ ಸಂದರ್ಭದಲ್ಲಿ ಅನೇಕ ಅಡ್ಡಿಗಳು ಎದುರಾದರೂ ಛಲ ಬಿಡದೆ ದಾರಿ ನಿರ್ಮಿಸಿ ದೇವಾಲಯ ನಿರ್ಮಿಸಿದ ಧರ್ಮದರ್ಶಿ ಕಾವಲಗಾನಹಳ್ಳಿ ನಾರಾಯಣಸ್ವಾಮಿ ನಿಜಕ್ಕೂ ಅವರೊಬ್ಬ ದೇವದೂತರೆನ್ನಬಹುದು. ಬೆಟ್ಟದ ಮೇಲೆ ನೆಲೆಸಿರುವ ಆಂಜನೇಯ ಸ್ವಾಮಿ ಮೂರ್ತಿಯು ಪಶ್ಚಿಮಾಭಿಮುಖವಾಗಿ ಸ್ಥಾಪಿಸಲಾಗಿದೆ. ಸ್ವಾಮಿಯ ಮೂರ್ತಿಯನ್ನು ವೇದವ್ಯಾಸರು ಸ್ಥಾಪಿಸಿದರು ಎಂಬ ಪ್ರತೀತಿ ಇದೆ. ದುಷ್ಟ ಶಕ್ತಿಗಳಿಂದ ರಕ್ಷಿಸಲು ದೇವರ ಮೂರ್ತಿಯನ್ನು ಸ್ಥಾಪಿಸಲಾಯಿತು ಎಂದು ಇತಿಹಾಸ ಹೇಳುತ್ತದೆ. ದುಷ್ಟ ಶಕ್ತಿಗಳ ಅಧಿಪತಿಯಾದ ರಾವಣನ ಪುತ್ರ ಅಕ್ಷಾಸುರನನ್ನು ಮೆಟ್ಟಿ ನಿಂತಿದ್ದರಿಂದ ಈ ಹೆಸರು ಬಂದಿದೆ. ಅಕ್ಷಾಸುರನ ಚಿತಾವಣಿಯಿಂದ ಭೂಲೋಕದಲ್ಲಿ ದೆವ್ವ ಭೂತ ಚೇಷ್ಟೆಗಳು ಮಿತಿಮೀರುತ್ತಿದ್ದಂತೆ ಆಗ ಶ್ರೀರಾಮಚಂದ್ರನ ಅನತಿಯಂತೆ ಹನುಮಂತ ಆ ರಾಕ್ಷಸರನ್ನು ಸದೆಬಡಿದು ಕಾಲಿನಡಿ ಮೆಟ್ಟಿ ನಿಂತ ಎಂದು ರಾಮಾಯಣದಲ್ಲಿ ಉಲ್ಲೇಖವಿದೆ. ದೇವಾಲಯದ ಪೂಜಾ ಮೂರ್ತಿಯೂ ಇದೇ ಕತೆ ಸಾರಿ ಹೇಳುವಂತಿದೆ. ಆಂಜನೇಯ ಸ್ವಾಮಿ ಮೂರ್ತಿಯ ಮತ್ತೊಂದು ವಿಶೇಷವೆಂದರೆ ಆಂಜನೇಯನ ಬಹುತೇಕ ವಿಗ್ರಹಗಳಲ್ಲಿ ಕೈಯಲ್ಲಿ ಗದೆ ಇರುತ್ತದೆ. ಆದರೆ ಇಲ್ಲಿ ಪದ್ಮಕಮಲವಿರುವುದು ಮತ್ತೊಂದು ವಿಶೇಷತೆಯಾಗಿದೆ. ದೇವಾಲಯಕ್ಕೆ ಭೇಟಿ ನೀಡಿದ ಭಕ್ತಾದಿಗಳು ದುಷ್ಟ ಸಂಹಾರಕ ಆಂಜನೇಯ ಸ್ವಾಮಿ ಕ್ಷೇತ್ರ ಪಾಲಕರಾಗಿದ್ದರಿಂದ ಅವರಿಗಾದ ಅನುಕೂಲಗಳ ಬಗ್ಗೆ ಸ್ವತಃ ಅವರೇ ಮಾಧ್ಯಮದಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ.
ಸಮಯದಲ್ಲಿ ದೇವಸ್ಥಾನದಲ್ಲಿ ಸಿಕ್ಕಿರುವಂತಹ ರಾಮನ ವಿಗ್ರಹ ಇದಾಗಿದೆ. ಸೊ ಇದು ವಿಶೇಷವಾಗಿ ಕಾಣಬಹುದಾದ ಸ್ಥಳವಾಗಿದೆ. ಫುಲ್ಲು ಮುಚ್ಚೋಗಿರುವ ಕಾರಣದಿಂದ ಇಲ್ಲಿ ಪಕ್ಕದಲ್ಲಿಯೇ ಕಾವಲುಗಾನಹಳ್ಳಿ ಎಂಬ ಹಳ್ಳಿಯಲ್ಲಿ ನಾರಾಯಣ ಸ್ವಾಮಿ ಅಂತ ಒಬ್ಬ ವ್ಯಕ್ತಿ ಇರ್ತಾರೆ. ಸೊ ಅವರಿಗೆ ಒಂದು ದಿನ ಆಂಜನೇಯ ಸ್ವಾಮಿಯೇ ಪ್ರತ್ಯಕ್ಷವಾಗಿ ಕನಸಿನಲ್ಲಿ ಕಾಣಿಸಿಕೊಂಡು, ಹೀಗೆ ನಾನು ಇಲ್ಲಿ ದೇವಸ್ಥಾನದಲ್ಲಿ ಇರುವ ಬಗ್ಗೆಯನ್ನು ಕನಸಿನಲ್ಲಿ ತಿಳಿಸ್ಕೊಡ್ತಾರೆ. ಸೊ ಆಗ ಅವರ ನೆಕ್ಸ್ಟ್ ದಿನನೇ ಬಂದು ನೋಡಿದಾಗ ದೇವರು ಇಲ್ಲಿರುವುದನ್ನು ಕಾಣ್ತಾರೆ. ಅವರು ಕನಸಿನಲ್ಲಿ ಬರುವ ಕಾರಣ ಏನಂದ್ರೆ, ಅವರ ಮುತ್ತಾತಿನವರ ಕಾಲದಲ್ಲಿ ಈ ಕೋಟೆಗೆ ಅವರು ಕಾವಲಿರುವ ಕಾರಣದಿಂದ ಅವರ ಮೊಮ್ಮಗ ಆದ ನಾರಾಯಣ ಸ್ವಾಮಿ ಅವರಿಗೆ ಸಾಕ್ಷಾತ್ ಶ್ರೀ ಆಂಜನೇಯ ಸ್ವಾಮಿಯೇ ಕನಸಿನಲ್ಲಿ ಬಂದು ಹೇಳ್ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾರಾಯಣ ಸ್ವಾಮಿಯವರು ಒಬ್ಬರೇ ಅವರ ಸ್ವಂತ ಜಮೀನನ್ನು ಕೂಡ ಮಾರ್ಬಿಟ್ಟು ಅವರು ಒಬ್ಬರೇ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಸೊ ಈಗ ಹಳೆಯ ಕಾಲದ ದೇವಸ್ಥಾನವನ್ನು ಈಗ ಇಷ್ಟು ಅಭಿವೃದ್ಧಿ ಮಾಡಿರುವವರ ಹೆಸರು ಅವರಿಗೆ ಅನ್ನೋದ್ರಲ್ಲಿ ತಪ್ಪೇನಾಗೋದಿಲ್ಲ. ಸೊ ಅದಕ್ಕೋಸ್ಕರ ಅವರು ಕೂಡ ಹಾಗೂ ಭಕ್ತಾದಿಗಳು ಆಗಮಿಸಿ ಅವರಿಗೆ ಒಳ್ಳೆಯದಾಗಿರುವ ಕಾರಣ ಅವರು ತುಂಬಾ ಸಹಾಯವನ್ನು ಮಾಡಿ, ಧನ ಸಹಾಯವನ್ನು ಮಾಡಿ ಇಲ್ಲಿ ದೇವಸ್ಥಾನವನ್ನು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಸೊ ಹೀಗೆ ಅಭಿವೃದ್ಧಿ ಆಗ್ಲಿ. ಜೈ ಶ್ರೀರಾಮ್.
ದುರ್ಗ ಅಂತೇಳಿ ಇದು ಇಲ್ಲಿ ರಾಜನ ಕಾಲದಲ್ಲಿ ವಜ್ರ ವೈಡೂರುಗಳು ರಾಶಿ ಮಾರ ಹಾಕ್ಕೊಂಡು ಮಾರ್ತಾ ಇದ್ದಂಥ ಜಾಗ, ಕೋಟೆಗಳು ಗೀಟೆಗಳೆಲ್ಲ ಐತೆ. ಅದಕ್ಕಾಗಿ ಈ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ಅಪ್ಪ ಈ ಸೈನ್ಯಕ್ಕೆ, ಈ ದೇಶಕ್ಕೆ ಎಲ್ಲ ಧೈರ್ಯವಾಗಿ ಎಲ್ರಿಗೂ ಧೈರ್ಯ ಕೊಟ್ಟು ಇಲ್ಲಿ ನಿಂತಿರೋಂಥ ಮಹಾನುಭಾವ. ಈ ಕೆಳಗಡೆ ಕಾಲು ಕೆಳಗಡೆ ದುಷ್ಟ ಸಂಹಾರ ಮಾಡಿಕೊಂಡು ದುಷ್ಟನೆಲ್ಲ ಮಾ ತುಳಿದುಕೊಂಡು ನಾನಿದ್ದೀನಿ ಅಂತೇಳಿ ಅಭಯ ಕೊಡ್ತಾ ಇರೋಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ತುಂಬ ವಿಶೇಷ. ಎಂಟೈರ್ ನಮ್ಮ ಕೋಲಾರ ಡಿಸ್ಟಿಕಲ್ಲೇ ಈ ಥರ ದೇವಸ್ಥಾನ, ಕೋಲಾರ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲೇ ಇಂಥ ಒಂದು ವಿಗ್ರಹ ಎಲ್ಲಿ ಕಾಣೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಅಭಯ ಹಸ್ತ ಐತೆ ಮಹಾನುಭಾವ, ದುಷ್ಟನ ತುಳ್ಕೊಂಡು ಅಭಯಾನ ಕೊಡ್ತಾ ಇರೋಂಥ ಮಹಾನುಭಾವ ಐತೆ ಆಂಜನೇಯ ಸ್ವಾಮಿ. ಅದಕ್ಕಾಗಿ ತುಂಬ ವಿಶೇಷ ಇಲ್ಲಿ. ನಾವು ಏನೇ ಅಂದ್ಕೊಳ್ಳಿ ಭಗವಂತ ನೆರವೇರಿಸ್ತಾರೆ.
ತಮಗೆ ಇಲ್ಲಿ ಬಂದಾಗಿಂದ ಒಳ್ಳೇದಾಗಿದೆಯಾ ಸರ್? ತಮ್ಮ ಕುಟುಂಬಕ್ಕೆ ಆಗಿದೆಯಾ?
ಹಾಂ, ಒಳ್ಳೆಯದಾಗೈತೆ ಎಲ್ಲರಿಗೂ, ನಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ರಿಗೂ ಒಳ್ಳೆಯದಾಗೈತೆ.
ಪ್ರಭಾಕರ್ ಅಂತ, ನಮ್ಮ ಊರು ಉಡುಪಿ. ನಾನು ಇಲ್ಲಿ ಯೂಟ್ಯೂಬ್ ನೋಡಿ ಬಂದಿರೋದು ಎರಡು ಸಾವಿರದ ಹತ್ತೊಂಬತ್ತರಿಂದ. ತುಂಬ ಕಷ್ಟದಲ್ಲಿರುವ ಟೈಮಲ್ಲಿ ಇಲ್ಲಿ ಬಂದಾಗ ನನ್ನ ಸಮಸ್ಯೆ ಯಾವ ಥರ ಬಗೆಹರಿತೋ ಗೊತ್ತಿಲ್ಲ.
ಇಲ್ಲಿ ಅನ್ನದಾನ ಮಾಡೋಕ್ಕೆ ನಾನು ಯಾವುದೇ ಫಂಕ್ಷನ್ ಇದ್ರು ನಾನು ಇಲ್ಲಿ ಅನ್ನದಾನ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ಫೋನ್ ಮಾಡಿದಾಗ ಬರ್ತಾ ಇದ್ದೆ.
ಅಡುಗೆ ಭಟ್ರೆ ಕೆಲಸ ಮಾಡ್ತಿದ್ದೀರಿ.
ಅಡುಗೆ ಭಟ್ಟ ಬೇರೆ ಕಡೆ ಎಲ್ಲ ಹೋಗಲ್ಲ, ದೇವಸ್ಥಾನ ಹೊತ್ತಿಗೆ ಈ ದೇವಸ್ಥಾನಕ್ಕೋಸ್ಕರ ಬರ್ತಾ ಇದ್ದೀನಿ.
ಅದೇನೋ ಅಷ್ಟು ವಿಶೇಷತೆ ಇಲ್ಲಿ ಬರಬೇಕು?
ವಿಶೇಷ ನನ್ನ ನೆಮ್ಮದಿ ಹಂಗಿದೆ, ನನ್ನ ಕಷ್ಟ ಒಂದು ರೂಪ ಯಾವುದೋ ಒಂದು ರೂಪದಲ್ಲಿ ಬಗೆಹರಿತಿದೆ, ಮುಂದೆ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆ. ಆಮೇಲೆ ಇಲ್ಲಿ ಮೇಲ್ಗಡೆ ಒಂದು ಬಾವಿ ನೀರಿದೆ, ಅಲ್ಲಿ ಸ್ನಾನ ಮಾಡಿದ ಮೇಲೆ ಅದು ವಿಶೇಷತೆ ಏನಂತ ಬೆಟ್ಟದ ವಿಶೇಷ ನನ್ಗೆ ಗೊತ್ತಾಯ್ತು, ನನ್ನ ಅನುಭವದಲ್ಲಿ ನನ್ಗೆ ಗೊತ್ತಾಯ್ತು. ಆಮೇಲೆ ಇಲ್ಲಿ ಬೆಟ್ಟದಲ್ಲಿ ನೀರು ಸಿಗೋದೇ ಕಷ್ಟ, ಅಂತ ಅಂತ ಬೆಟ್ಟದಲ್ಲಿ ತುಂಬಾ ಅನ್ನದಾನ ನಡೀತಿದೆ ಅಂದ್ರೆ ಅದು ಹೇಳಕ್ಕಾಗಲ್ಲ. ಇಲ್ಲಿ ಬಂದು ಭಕ್ತರಿಗೆ ಮಾತ್ರ ಗೊತ್ತಿರ್ತದೆ. ನಂಗೆ ತುಂಬಾ ನೆಮ್ಮದಿ ಇದೆ ಇಲ್ಲಿ ಬಂದಿದ್ದರಿಂದ. ಯಾವುದೇ ಒಂದು ಐಟಮ್ ಇಲ್ಲ ಅಂದ್ರೂ ಒಂದು ಐಟಮ್ ಇಲ್ಲ ಅಂದ್ರೂ ಅಡ್ಜಸ್ಟ್ ಆಗೋಗುತ್ತೆ. ತುಂಬಾ ಐಟಮ್ ತುಂಬಾ ಟೇಸ್ಟ್ ಬರುತ್ತೆ. ನಾನು ಹೇಳ್ದಲ್ಲ, ಬರೋ ಭಕ್ತರು ಹೇಳ್ತಾರೆ, ಇಲ್ಲಿ ಜನ ಹೇಳ್ತಾರೆ ತುಂಬಾ ಅದ್ಭುತ ಬರುತ್ತೆ.
ಅಡುಗೆ ತುಂಬ ಟೇಸ್ಟ್ ರುಚಿಕರವಾಗಿರುತ್ತೆ.
ಇಲ್ಲಿ ನೀರಿನ ಪ್ರಭಾವ ಏನೋ ಗೊತ್ತಿಲ್ಲ, ತುಂಬಾ ಅದ್ಭುತ. ಇಲ್ಲಿನ ಪವಾಡ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಆಮೇಲೆ ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಜನ ಬರ್ಲಿ, ಒಬ್ನೇ ನಿಂತು ಮಾಡ್ತೀನಿ ಇಲ್ಲಿ. ಒಬ್ನೇ ಬೇರೆ ಕಡೆ ಎಲ್ಲೂ ಸಾಧ್ಯ ಆಗಲ್ಲ, ಯಾರಿಗೂ ಆಗಲ್ಲ. ಇಲ್ಲಿ ನಡೀತದೆ ತುಂಬಾ ಅದ್ಭುತವಾಗಿ ಪವಾಡ ರೂಪದಲ್ಲಿ ನಡೀತಾ ಇದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.